ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ಲಾಗಿ ಸಿಹಿ ಕಡುಬನ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಈ ಥರ ಮಾಡ್ಕೊಂಡು ತಿಂದರೆ ಪದೇ ಪದೇ ಮಾಡ್ಕೊಳ್ತೀರಾ, ಆ ರೀತಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು, ಇದಕ್ಕೆ ಏನೇನು ಬೇಕಾಗಿದೆ ನೋಡೋಣ. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನಾನು ಒಂದು 1/4 kg ಕಡಲೆಬೇಳೆನ ತೊಗೊಂಡಿದ್ದೀನಿ. ಆಮೇಲೆ ನೋಡಿ, ಗ್ಯಾಸ್ ಮೇಲೆ ನಾನು ನೀರನ್ನ ಕುದಿಯೋಕ್ಕೆ ಇಟ್ಕೊಂಡಿದ್ದೀನಿ. ಈಗ ನೀರು ಕುದಿ ಬಂದ ತಕ್ಷಣ ನಾನು ಕಡಲೆಬೇಳೆನ ಈಗ ಹಾಕ್ಕೊಳ್ತೀನಿ. ನೋಡ್ತಾ ಇದ್ದಿಲ್ಲ, ಈಗ ನಾನು ಕಡಲೆಬೇಳೆನ ನೀರು ಕುದಿ ಬಂದ ತಕ್ಷಣ ಹಾಕ್ಕೊಂಡಿದ್ದೀನಿ. ಅದು ಸ್ಕಿಪ್ ಆಗಿದೆ ವಿಡಿಯೋ. ಈಗ ನೋಡಿ, ಚೆನ್ನಾಗಿ ಕುದಿಸ್ಕೊಳ್ಬೇಕಿದು. ಚೆನ್ನಾಗಿ ಅಂತ ನಮಗೆ ಕಟ್ಟು ಬರಬೇಕು, ಅಲ್ಲಿ ತನಕ ಕುದಿಸ್ಕೊಳ್ಳೋಣ. ನಂತರ ನೋಡಿ, ನಾನು 1/4 kgಗಿಂತ ಜಾಸ್ತಿ ಬೆಲ್ಲನ ತೊಗೊಂಡಿದ್ದೀನಿ. ಆಮೇಲೆ ನೋಡಿ, ನಾನು ಮೈದಾ ಹಿಟ್ಟು ಮತ್ತು ಸ್ವಲ್ಪ ರವೆನ ಸೇರಿಸ್ಕೊಂಡು, ಎರಡೂ ಮೈದಾ ಮತ್ತು ರವೆನ ಸೇರಿಸ್ಕೊಂಡು ಕಲಸಿಟ್ಕೊಂಡಿದ್ದೀನಿ. ಇದನ್ನು ಫಸ್ಟಿಗೆ ನಾನು ಕಲಸಿಟ್ಕೊಂಡಿದ್ದೀನಿ. ನೆನಿಬೇಕು ಫ್ರೆಂಡ್ಸ್, ಇದು 1 ಅವರ್ ಆದ್ರೂ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ನೋಡಿ ಯಾವ ರೀತಿಯಾಗಿ ಕಟ್ಟು ಕಾಣಿಸ್ತಾ ಇದೆ ಅಂತ. ಇದರಲ್ಲಿ ಸಾಂಬಾರಂತೂ ಮಾಡಿದ್ರೆ ವಾ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಬ್ಬಟ್ಟು ಸಾಂಬಾರು ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ನಾವು ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಸಾಂಬಾರಂತೂ. ನೋಡ್ತಾ ಇದ್ದಿರಲ್ಲ ಹೇಗೆ ಕಟ್ಟು ಬಂದಿದೆ ಅಂತ ತೋರಿಸ್ತೀನಿ. ಕಟ್ಟನ್ನೆಲ್ಲ ನಾನೀಗ ಬಸ್ಕೊಳ್ತೀನಿ, ಎಷ್ಟು ಕಟ್ಟು ಬಂದಿದೆ ಅಂತ ನೋಡೋಣ. ನೋಡ್ತಾ ಇದ್ದಿಲ್ಲ, ಒಂದು ಪಾತಲ್ಲಿ ಇಷ್ಟಕ್ಕೆ ನನಗೆ ಕಟ್ಟು ಬಂದಿದೆ. ಅದೆಲ್ಲ ಬಸ್ಸಿಟ್ಕೊಂಡಿದ್ದೀನಿ. ನಂತರ ಈಗ ಅದೇ ಕಡಲೆಬೇಳೆ ಇತ್ತು ನೋಡಿ, ಎಲ್ಲ ಚೆನ್ನಾಗಿ ನಾನು ಬೇಯಿಸ್ಕೊಂಡಿದ್ದೆ. ಈಗ ನಾನು ಬೆಲ್ಲನ ಸೇರಿಸ್ಕೊಂಡು ಈಗ ಸ್ವಲ್ಪ ಬೆಲ್ಲ ಕರಗೋತನ ಬಿಸಿನ ಮಾಡ್ಕೊಳ್ತೀನಿ. ಜಾಸ್ತಿ ಕುದಿಸ್ಕೊಳ್ಳೋದು ಬೇಡ ನೋಡಿ, ಇದಿಷ್ಟಾದರೆ ಸಾಕು. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಪೂರ್ತಿಯಾಗಿದ್ದು ತಣ್ಣಗಾಗಿದೆ. ಈಗ ನಾನು ಒಂದು ಮಿಕ್ಸಿ ಜಾರ್ನ ತೊಗೊಂಡು ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಿ, ಈ ರೀತಿಯಾಗಿ ನಮಗೆ ಆಗಬೇಕು ಮಿಕ್ಸರ್ ಹಾಕ್ಕೊಳ್ಳೋಕ್ಕೆ. ನೋಡ್ತಾ ಇದ್ದಿಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಇವಾಗ ನಾನು ಒಂದು ಮಿಕ್ಸಿ ಜಾರ್ನ ಇಟ್ಕೊಳ್ತೀನಿ. ಇವಾಗ ಮಿಕ್ಸಿ ಜಾರ್ಗೆ ನಾನು ಅಷ್ಟೂ ಹಾಕ್ಕೊಳ್ಳಲ್ಲ. ಏನು ಎರಡು ಸಲಿನಾದರೂ ನಾನೀಗ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ನಾನೀಗ ಮಿಕ್ಸರ್ನ ಮಾಡ್ಕೊಂಡು ಬರ್ತೀನಿ. ಇದು ಹೂರ್ಣ ನೋಡಿ, ಈ ರೀತಿಯಾಗಿ ನಾನು ಸೇರಿಸ್ಕೊಳ್ತೀನಿ. ನಾವೀಗ ಒಬ್ಬಟ್ಟು ಮಾಡಬೇಕಾದ್ರೆ ನಾವು ಮಾಡ್ಕೊಳ್ತೀವಲ್ಲ, ಅದೇ ರೀತಿಯಾಗಿ ನಾವು ಹೂರ್ಣನ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ನೋಡಿ, ನಾನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡೀಗ ನಾನೀಗ ಸ್ವಲ್ಪ ರುಬ್ಕೊಂಡು ಬರ್ತೀನಿ. ಸ್ವಲ್ಪ ಏಲಕ್ಕಿ ತೊಗೊಂಡಿದ್ದೀನಿ ನೋಡಿ, ಈ ರೀತಿಯಾಗಿ ಏಲಕ್ಕಿನೂ ಸದ ಹಾಕ್ಕೊಂಡು ಈಗ ನೋಡಿ ಈ ರೀತಿಯಾಗಿ ನಾನು ಮಿಕ್ಸರ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಲ್ಲ. ಈಗ ನಾನು ಒಂದು ಬೌಲ್ಗೆ ತೆಕ್ಕೊಂಡ್ಬಿಡ್ತೀನಿ. ಇವಾಗ ನೋಡ್ಬೋದು, ಇವಾಗ ನಾನು ಇದೇ ಥರ ಇನ್ನೊಂದು ಸಲ ನಾನು ಹಾಕ್ಕೊಂಡು ತೆಗೆದಿಟ್ಕೊಳ್ತೀನಿ. ನೋಡಿ, ಈಗ ನಾನು ಎರಡು ಸಲ ಹಾಕ್ಕೊಂಡಿದ್ದೀನಿ, ತೆಗೆದಿಟ್ಕೊಂಡಿದ್ದೀನಿ ಒಂದು ಬೌಲ್ಗೆ. ನೆಕ್ಸ್ಟ್ ನೋಡಿ, ಈಗ ನಾವು ಸ್ವಲ್ಪ ಹೂರ್ಣ ಇದು ನಾವು ಉಳ್ಳೆ ಎಲ್ಲ ಮಾಡ್ಕೊಳ್ಬೇಕಲ್ಲ, ಅದು ಮೈದಾ ಹಿಟ್ಟಿಂದು ತುಂಬ ಚೆನ್ನಾಗಿ ನೆಂದಿದೆ. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಸೈಜು ನೋಡಿ ಮಾಡಿಕೊಂಡು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ಉಂಡೆಗಳನ್ನೆಲ್ಲ. ಈಗ ಒಂದೊಂದೇ ನಾನು ಲಟ್ಟಿಸ್ಕೊಳ್ತಾ ಬರ್ತೀನಿ.
ಯಾವ ರೀತಿಯಾಗಿ ಲಟ್ಟಿಸ್ಕೊಳ್ಬೇಕು ಅಂತ ನಾವು ಪೂರಿ ಮಾಡ್ಕೋಬೇಕಾದ್ರೆ ಲಟ್ಟಿಸ್ಕೊಳ್ತೀವಲ್ಲ ಆ ರೀತಿ ಬೇಡ, ಸ್ವಲ್ಪ ಶೇಪ್ ಇದು ಉದ್ದ ಆಗಬೇಕು. ನಾವು ಕಡುಬು ಅಂದರೆ ಹೂರ್ಣ ತುಂಬಬೇಕಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ಉದ್ದಕ್ಕೆ ನಾವು ಲಟ್ಟಿಸ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದಿಲ್ಲ, ಈ ರೀತಿಯಾಗಿ ಲಟ್ಟಿಸ್ಕೊಂಡ್ರೆ ನಮಗೆ ಹೂರ್ಣನ ತುಂಬೋಕ್ಕೆ ಈಸಿ ಆಗುತ್ತೆ. ನೋಡ್ತಾ ಇದ್ದಿಲ್ಲ, ಇಷ್ಟಾದರೆ ನಮಗೆ ಸಾಕು. ಇದೇ ಥರ ನಾನು ಎಲ್ಲನೂ ಮಾಡಿಟ್ಕೊಂಡಿದ್ದೀನಿ. ಒಂದು ಹೂರ್ಣನ ತುಂಬಿ ತೋರಿಸ್ತೀನಿ ಇವಾಗ. ನೋಡಿ, ಈ ರೀತಿಯಾಗಿ ಇಟ್ಕೊಳ್ಬೇಕು. ಇಟ್ಕೊಂಡು ನೋಡಿ, ಸೈಡ್ಸ್ಗೆ ಸ್ವಲ್ಪ ಸೈಡ್ ಇದೆ ನೋಡಿ, ಸ್ವಲ್ಪ ನೀರನ್ನ ನಾವು ಹಚ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಹಚ್ಕೊಂಡು ಅದೇ ರೀತಿಯಾಗಿ ನೋಡಿ ಸ್ವಲ್ಪ ನಾವು ಕೈಯಲ್ಲೇ ಸ್ವಲ್ಪ ಇದನ್ನು ಪ್ರೆಸ್ ಮಾಡಬೇಕಾಗುತ್ತೆ. ಇದು ಎಲೆ ನೋಡಿ, ಈ ರೀತಿಯಾಗಿ ಮಾಡ್ಕೊಂಡಿದ್ದೀವಲ್ಲ ಎಲೆನ, ಇದನ್ನು ನೋಡಿ ಈ ರೀತಿಯಾಗಿ ನೀರನ್ನ ಹಚ್ಕೊಂಡಿರ್ತಾರೆ. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಸೂಪರಾದ ಕಡುಬು ರೆಡಿ ಆಗುತ್ತೆ. ನೋಡ್ಬೋದು ಇವಾಗ ನೀವು. ಇದೇ ರೀತಿಯಾಗಿ ನಾನು ಎಲ್ಲ ತುಂಬಿಟ್ಕೊಳ್ತೀನಿ ಫಸ್ಟಿಗೆ. ಇವಾಗ ನೋಡಿ, ಎಲ್ಲನೂ ಕೂಡ ನಾನು ಇದೇ ರೀತಿಯಾಗಿ ಸ್ವಲ್ಪ ಮಾಡಿಟ್ಕೊಳ್ತೀನಿ. ನೋಡ್ತಾ ಇದ್ದಿರಲ್ಲ, ಇಷ್ಟು ಮಾಡಿಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಮೇಲೆ ನಾನು ಬಾಣಲಿಗೆ ಎಣ್ಣೆ ಕಾಯೋಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆನೂ ಕಾದಿದೆ ನೋಡಿ, ಚೆಕ್ ಮಾಡ್ಕೊಳ್ಳೋಣ. ಎಣ್ಣೆ ಕಾದಿದೆ. ಈಗ ನಾನು ಒಂದೊಂದೇ ಹಾಕಿ ತೋರಿಸ್ತೀನಿ ಇವಾಗ ನಿಮಗೆ. ತುಂಬ ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪನೂ ಕೂಡ ಇದು ಅಂದರೆ ಬಿರುಕು ಬಿಡೋಲ್ಲ, ತುಂಬ ಚೆನ್ನಾಗಾಗುತ್ತೆ, ಗರಿ ಗರಿ ಆಗುತ್ತೆ. ಈ ರೀತಿಯಾಗಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಕೆಲವ್ರ ಕಡೆ ಗೊತ್ತಿರೋದಿಲ್ಲ ಈ ಥರ ನಾವು ಹೂರ್ಣದ ಕಡುಬು ಮಾಡ್ಕೊಳ್ಳೋದು. ಕೆಲವ್ರ ಕಡೆ ಉತ್ತರ ಕರ್ನಾಟಕದಲ್ಲೆಲ್ಲ ಗೊತ್ತಿರುತ್ತೆ, ಇನ್ನು ಕೆಲವ್ರ ಕಡೆ ಗೊತ್ತಿರಲ್ಲ. ಈ ಕಡುಬು ಅಂತ ಅಂದರೆ ನಾವು ಕಡುಬು ಅಂತಂದರೆ ಏನೋ ಅಂತ ಅಂದ್ಕೊಂಡಿರ್ತಾರೆ ಅಲ್ಲ, ಇದು ನಾವು ಹೋಳಿಗೆ ಮಾಡ್ಕೊಳ್ಬೇಕಾದ್ರೆ ಹೂರ್ಣದಲ್ಲಿ ಮಾಡ್ಕೊಳ್ತೀವಲ್ಲ, ಹೂರ್ಣದಲ್ಲೇ ಈ ರೀತಿಯಾಗಿ ನಾವು ಕಡುಬನ್ನ ಮಾಡ್ಕೊಳ್ಳೋದು. ತುಂಬ ಸಿಂಪಲ್ಲಾಗಿ ಹೋಳಿಗೆ ಮಾಡ್ಕೊಳ್ತೀವಲ್ಲ ಅದೇ ಹೂರ್ಣನೇ ಇದು. ಸೇಮ್ ಮೈದಾ ಹಿಟ್ಟನ್ನು ಅದೇ ರೀತಿಯಾಗಿ ನಾವು ಕಲಿಸ್ಕೊಂಡಿರ್ತೀವಿ. ನೋಡ್ತಾ ಇರಲಿ, ಈಗ ಎರಡು ಕಡೆ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ತೆಗೆದಿಟ್ಕೊಳ್ತಾ ಇದ್ದೀನಿ ನೋಡಿ. ಇದೇ ರೀತಿಯಾಗಿ ನಾನು ಮಾಡ್ಕೊಳ್ತೀನಿ. ನೋಡ್ತಾ ಇರಲಿ, ಈಗ ನಾನು ಒಂದು ಪ್ಲೇಟ್ಗೆ ನಾನು ಹಾಕಿಟ್ಕೊಂಡಿದ್ದೀನಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for the watching. Okay, bye bye.